ಹರೇ ಶ್ರೀನಿವಾಸ. ಇವತ್ತು ಮಾರ್ಚ್ ಎಂಟು ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲ ಮಹಿಳೆಯರಿಗೂ ಸಂಗೀತಾ ಮದನ್ ಬ್ಲಾಗ್ದಿಂದ ಹೇಳ್ತಾ ಇದ್ದೀನಿ. ಮತ್ತು ಇವತ್ತೇನದ ಶ್ರೀ ವೆಂಕಟೇಶ್ವರ ಭಜನಾ ಮಂಡಳಿಯ ಎಲ್ಲ ಸದಸ್ಯರು ಸೇರಿ ಅಜ್ರೇಕರ್ ಚಾಳಕ್ಕೆ ಶ್ರೀಮತಿ ಜಯಶ್ರೀ ಕನ್ನೂರವರು ನಮಗೆ ಆಮಂತ್ರಣ ಕೊಟ್ಟಿದ್ದಾರೆ. ಆ ಎಲ್ಲ ಪ್ರೋಗ್ರಾಮನ್ನು ಹೇಗೆ ಮಾಡ್ತೀವಂತ ನೋಡೋಣ ಬನ್ನಿ.
Women's Day, Happy Women's Day, Happy Women's Day, Happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು ಎಂಟನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ, ಹೆಣ್ಣೆಂಬ ಸಂಭ್ರಮ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Women's Day, Happy Women's Day, Happy Women's Day, Happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು ಎಂಟನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆ.
ಸಂಘಟನೆ ಇಂದು ಒಗ್ಗೂಡಿಸಿ ಹಲವು ರೀತಿಯಲ್ಲಿ ಬೆಳೀತಾ ಹೋಗ್ತಾ ಇದೆ. ಹಾಗಾಗಿ ಮೊದಲು ಅಜ್ರೇಕರ್ ಅವ್ರ ಮನೆಯಲ್ಲೇ, ಪಾಟೀಲ್ರ ಮನೆಯಲ್ಲಿ ಹೀಗೆ ಈ ಮೀಟಿಂಗ್ ಎಲ್ಲ ಮಾಡೋದು, ಕೆಲಸ ಎಲ್ಲ ಮಾಡ್ತಾ ಇದ್ರು. ಮುಂದೆ ಕೃಷ್ಣ ಮಠದಲ್ಲಿ ಇದು ಪ್ರಾರಂಭ ಆಗ್ತಾ ಹೋಯ್ತು. ಇವತ್ತು ಗೃಹೋದ್ಯೋಗಿಯಿಂದ ಇವತ್ತೇನಾಗಿದೆ ಅಂದ್ರೆ ಸಮಾಜಮುಖಿ ಕೆಲಸ ಮಾಡ್ತಾ ಇದೆ. ಹೆಲ್ತ್ ಕಾರ್ಡ್ ಅನ್ನ ವಿತರಣೆಯನ್ನ ಮಾಡಿದ್ರು ಅಂತ ಕೇಳ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ,
ಇಂಗ್ಲಿಷ್ನಲ್ಲಿ ಮದರ್ ಇಂಡಿಯಾ ಎಂದು ಕರೆಯುತ್ತೇವೆ. ಈಕೆಯನ್ನ ಸಾಮಾನ್ಯವಾಗಿ ಭಾರತೀಯ ರಾಷ್ಟ್ರೀಯ ಧ್ವಜವನ್ನ ಹೊಂದಿರುವ ಕೇಸರಿ ಸೀರೆಯನ್ನ ಕಟ್ಟಿ ಇವರಿಗೆ ಶ್ರೀಮತಿ ಮಂಗಳಾ ಥಿಟೆ ಕುಲಕರ್ಣಿ ಎಲ್ಲ ಮಹಿಳಾ ಕಾರ್ಯಕರ್ತ.
ನನಗೆ ಮರಣವೇ ಇಲ್ಲ.
ಸುಂದರ ಸ್ನೇಹವಿದು, ಇಂಥ ಅನುಬಂಧ ಎಂಥ ಆನಂದ, ಇದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂಧ, ಇದೇ ನಗುವ ಮನದ ಸ್ಪಂದ.